ಈ ಒಂದು ಕಾನ್ಸ್ಟಿಟ್ಯೂನ್ಸಿಯ ಒಳಗಡೆ ಕೇವಲ ಐದಾರು ತಿಂಗಳಲ್ಲಿ ಎಂಟು ಜನರನ್ನ ಆನೆಯ ತುಳಿತದಲ್ಲಿ ಕಳ್ಕೊಂಡಿದ್ದೇವೆ, ಮೂರು ಜನರನ್ನ ಕಾಡ್ಕೋಣದಿಂದ ಕಳ್ಕೊಂಡಿದ್ದೇವೆ. ಬಹುತೇಕ ಈ ಹನ್ನೊಂದು ಜನರ ಸಾವು ಈ ಎರಡು ಸಾವಿರದ ಇಪ್ಪತ್ತೈದನೇ ಇಸವಿಗೆ ನಮ್ಮ ಶಾಸಕರ ಮರಣಭಾಗ್ಯ ಕೊಡುಗೆ. ನಾನು ಅನ್ಕಂತೇನೆ, ಇದರಲ್ಲಿ ಈ ಥರ ಪೊಲೀಸರನ್ನ ತಂದು ಅಧಿಕಾರಿಗಳನ್ನು ತಂದು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಉಪವಾಸ ಹಾಕುವಂಥ ವ್ಯವಸ್ಥೆ ಕಡೆಗೆ ಒಂದು ಸರ್ಕಾರ ಹೋಗಬಾರ್ದು. ಯಾವತ್ತೂ ಕಾಯಿಲೆ ಬರೋದಕ್ಕಿಂತ ಮುಂಚೆ ಟ್ರೀಟ್ಮೆಂಟ್ ಕೊಡಬೇಕು. ಈ ಆನೆಗಳು ಈ ಥರ ಹಾವಳಿ ಮಾಡ್ತಾ ಇದ್ದಾವೆ, ಸಾಯಿಸ್ತಾ ಇದ್ದಾವೆ ಅನ್ನುವಂಥ ಮಾಹಿತಿ ಇದ್ದ ಮೇಲೂ ಯಾವ ಕಾರಣದಿಂದಾಗಿ ಇವರು ಪ್ರಿಕಾಷನರಿ ಮೆಜರ್ ತಗೊಂತ ಇಲ್ಲ? ನೀವು ಗಂಭೀರವಾಗಿ ಆಲೋಚನೆ ಮಾಡಬೇಕಾಗಿರೋದು, ಆನೆ ಶೃಂಗೇರಿ ಕ್ಷೇತ್ರಕ್ಕೆ ಹೊಸದಾಗಿ ಬರ್ತಾ ಇರೋದು. ನಾನಲ್ಲಿ ಇಲ್ಲಿ ಸ್ಟೇಟ್ಮೆಂಟ್ ನೋಡ್ತೇನೆ, ವೈಭವೀಕರಿಸ್ತಾರೆ, ಹಿಂದೆ ಯಾರೂ ಆನೆ ಹಿಡಿಸಿರ್ಲಿಲ್ವಾ, ನಾವು ಹಿಡಿಸ್ದು ನಾವು ಹಿಡಿಸ್ದು ಅಂತ. ಹಿಂದೆ ಯಾರೂ ಆನೆ ಹಿಡ್ಸೋಕ್ಕೆ ಹಿಂದೆ ಆನೆ ಬರ್ದಿದ್ದಂಗೆ ನೋಡ್ಕೊಂಡಿದ್ವಿ ನಾವು, ಆನೆನೇ ಇರಲಿಲ್ಲ. ಇಲ್ಲದೆ ಇರೋ ಆನೆನ ಹಿಡಿಸೋದೆಲ್ಲಿಂದ? ಈಗ ಇವ್ರ ಕಾಲದಲ್ಲಿ ಆನೆ ಬಂದಿರೋದು. ಆನೆಗಳು ಕ್ಷೇತ್ರದ ಒಳಗಡೆ ಬರೋದಕ್ಕಿಂತ ಮುಂಚೆ ಪ್ರಿಕಾಷನರಿ ಮೆಜರ್ ತಗೊಬೇಕಾಗಿದ್ದಿದ್ದು ಇವರ ಜವಾಬ್ದಾರಿ ಆಗಿತ್ತು. ನೋಡಿ ಪ್ರಶಾಂತ್, ನೀವು ಅರ್ಥ ಮಾಡ್ಕೊಳ್ಳಿ, ಒಬ್ಬ ಪತ್ರಕರ್ತರಾಗಿ ನಿಮ್ಮ media ಜವಾಬ್ದಾರಿ. ಶೃಂಗೇರಿ ಕ್ಷೇತ್ರದಲ್ಲೇ ಯಾಕೆ ಇಷ್ಟು ಜನ ಸಾಯ್ತಾ ಇದ್ದಾರೆ? ಮೂಡಿಗೆರೆ ಇದಕ್ಕಿಂತ ದಟ್ಟಾರಣ್ಯವನ್ನು ಹೊಂದಿರುವಂಥ, ಕಾಫಿ ಹೊಂದಿರುವಂಥ ಮೂಡಿಗೆರೆ. ಚಿಕ್ಕಮಗಳೂರಿನಲ್ಲಿ ಅಷ್ಟೊಂದು ಆನೆಗಳು ಓಡಾಟ ಮಾಡ್ತವೆ. ಚಿಕ್ಕಮಗಳೂರಲ್ಲಿ ಆಗದೆ ಇರೋ ಸಾವು, ತರೀಕೆರೆಯಲ್ಲಿ ಆಗದೆ ಇರೋ ಸಾವು, ತೀರ್ಥಹಳ್ಳಿಲಿ ಆಗದೆ ಇರೋ ಸಾವು, ಮೂಡಿಗೆರೆಯಲ್ಲಿ ಒಟ್ಟು ನೀವು ಸುತ್ತಮುತ್ತಲಿನ ಕ್ಷೇತ್ರಗಳಲ್ಲಿ ಎಲ್ಲೂ ಆಗದೆ ಇರೋ ಸಾವು ಸಕಲೇಶ್ಪುರದಲ್ಲೂ ಇಷ್ಟು ಸಾವಾಗಿಲ್ಲ. ಇಲ್ಲಿ ಯಾಕೆ ಇಷ್ಟೊಂದು ಸಾವಾಗ್ತಾ ಇದೆ? ಇಲ್ಲಿ ಇಷ್ಟೊಂದು ಸಾವಾಗ್ತಾ ಇದೆ ಅಂತ ಹೇಳೋದನ್ನು ಯಾರ್ದಾದ್ರೂ ತಲೆ ಕಟ್ಟೋ ಪ್ರಯತ್ನ ಮಾಡೋದು ಬೇಡ. ಇದನ್ನು ಯಾರಾದರೂ ಕೆಳಮಟ್ಟದ ಅಧಿಕಾರಿಗಳ ತಲೆ ಕಟ್ಟೋಕ್ಕೆ ಈ ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಮಾಡಿದ್ರು. ಇ ಟಿ ಎಫಲ್ಲಿ ಎಷ್ಟು ಜನ ಇದ್ದಾರೆ? ಅವರಿಗೂ ಹೆಂಡತಿ ಮಕ್ಕಳಿದ್ದಾರೆ. ಇ ಟಿ ಎಫನ್ನ ಸ್ಟ್ರಾಂಗ್ ಮಾಡಬೇಕಾಗಿತ್ತು. ಇ ಟಿ ಎಫ್ನ ಸ್ಟ್ರಾಂಗ್ ಮಾಡಿ ಅವರಿಗೆ ಬೇಕಾಗಿರುವಂಥ ಸಲಕರಣೆಗಳನ್ನು ಕೊಟ್ಬಿಟ್ಟು ಬಿಡ್ಬೇಕು. ಬಿಟ್ಟರೆ ಈ ಥರ ಯಾವ್ದು ಸಾವಾದಾಗ ಹದಿನೈದು ಲಕ್ಷ ಹಿಡ್ಕೊಂಬರೋದು, ಆರ್ಗ್ಯುಮೆಂಟ್ ನಡೆಯೋದು, ಇಪ್ಪತ್ತು ಲಕ್ಷ ರೂಪಾಯಿಗೆ ಸೆಟ್ಲ್ ಮಾಡೋದು. ಇಪ್ಪತ್ತು ಲಕ್ಷ ರೂಪಾಯಿ ಸೀತೂರಲ್ಲಿ ಆದಾಗಲೇ ಕೊಟ್ಟಾಗಿದೆ, ಅದೇನು ವಿಶೇಷ ಅಲ್ಲ. ಇಪ್ಪತ್ತು ಲಕ್ಷ ರೂಪಾಯಿಗೆ ಒಬ್ಬ ವ್ಯಕ್ತಿಯ ಜೀವವನ್ನು ಇಷ್ಟು ಸುಲಭವಾಗಿ ತಗೊಂಬೋದಾ? ನಾವೇನು ಕೇಳ್ತೀವಿ, ನೀವು ದುಡ್ಡೇ ಕೊಡಬೇಡಿ, ನಮ್ಮ ಜಾಗಕ್ಕೆ ಪ್ರಾಣಿಗಳು ಬಂದಾಗ ನಮ್ಮ ರಕ್ಷಣೆಯನ್ನು ಮಾಡ್ಕೊಳೋ ಅನುಮತಿಯನ್ನು ಕೊಡಿ. ಕೇರಳ ಸರ್ಕಾರ ಈ ಥರದ ಒಂದು ತೀರ್ಮಾನ ತಗೊಳ್ಳುವಂಥ ಪ್ರಯತ್ನ ಮಾಡಿದೆ, ಆದರೆ karnataka ಸರ್ಕಾರಕ್ಕೆ ಯಾಕಾಗಲ್ಲ? karnataka ಸರ್ಕಾರ ಈ ತೀರ್ಮಾನ ತಗೋಬೇಕಲ್ಲ. ಇದನ್ನು ಬರೀ ಹೆಸರಿಗಾಗಿ ಕಾಡು ಪ್ರಾಣಿ ಅಂತ ಹೇಳಿದ್ರೆ ಪ್ರಯೋಜನ ಇಲ್ಲ. ಮನುಷ್ಯನು ಜೀವ ವೈವಿಧ್ಯದ ಒಂದು ಅಂಗ, ಮನುಷ್ಯನು ಸೇರಿ ಜೀವ ವೈವಿಧ್ಯ. ಇವರು ಮನುಷ್ಯ ಜೀವ ವೈವಿಧ್ಯ ಅಲ್ಲ ಅಂತ ತಿಳ್ಕೊಂಡಿದ್ದಾರೆ. ಆನೆಗಳು ಜಾಸ್ತಿ ಯಾಕಾಗಿದೆ ಅನ್ನೋದನ್ನು ಯೋಚನೆ ಮಾಡಬೇಕಾಗಿದೆ. ಸಕಲೇಶ್ಪುರದಲ್ಲಿ ಎತ್ತಿನ ಹೊಳೆ ಮಾಡಿದಾಗ ಅಲ್ಲಿ ಚಾನಲ್ ಹೊಡೆದ್ರಲ್ಲ, ಆ ಚಾನಲಲ್ಲಿ ಅರ್ಧ ಕಿಲೋಮೀಟ್ರಿಗೆ ಒಂದು ಬ್ರಿಡ್ಜ್ ಮಾಡಬೇಕಿತ್ತು. ಆ ಬ್ರಿಡ್ಜ್ ಮಾಡದೇ ಇರೋದ್ರಿಂದ ಆಚೆ ಇರೋ ಪ್ರಾಣಿಗಳು ಆಚೆ, ಈಚೆ ಇರೋ ಈಚೆ ಆಗಿರೋದ್ರಿಂದ ಈಚೆ ಇದ್ದ ಆನೆಗಳು ಪೂರ್ತಿ ಈಚೆ ಬಂದು. ಭದ್ರಾದಲ್ಲಿ ನೀರು ಖಾಲಿಯಾದಾಗ ನಾನು ಹೇಳಿದೆ, ಶಾಸಕರು ಗಮನಿಸಬೇಕು, ಆನೆಗಳು ಈಚೆ ಬಂದಿದ್ದಾವೆ, ನೀರು ಖಾಲಿ ಹೊಳೆಯಲ್ಲಿ ಬರೋದಕ್ಕಿಂತ ಮುಂಚೆ ಆಚೆ ದಾಟಿಸಿ ಅಂತೇಳಿ. ನಕ್ಕರು. ಕೊಪ್ಪದಲ್ಲಿ ಒಂದು ಸಭೆಯಲ್ಲಿ ಹಾಸ್ಯಾಸ್ಪದವಾಗಿ ಮಾತಾಡಿದ್ರು, ಸೋತ್ ಮೇಲೆ ಸುಮ್ಮನಿರಕ್ಕಾಗ್ತಿಲ್ಲ, ಆನೆ ಬಂದ ಬಂತಾನೆ ಅಂತ. ಇವೆಲ್ಲವೂ ಶಾಸಕರ ವೈಫಲ್ಯದಿಂದ ಈ ಕ್ಷೇತ್ರದ ಆಡಳಿತ ವ್ಯವಸ್ಥೆ ಕುಸ್ತೋಗ್ದಿರೋದ್ರಿಂದ ಇದು ನಡೀತಾ ಇದೆ. ಬಿಟ್ಟರೆ ನನಗೆ ನೋಡ್ರಿ, ಇಬ್ಬರು ಹುಡುಗರು ರೀ, ಇಪ್ಪತ್ತು ಲಕ್ಷ ರೂಪಾಯಿ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಟ್ಬಿಟ್ರೆ ಆಗಲ್ಲ. ಆ ಮನೆಗೆ ಒಂದು ಗಾರ್ಡ್ ಕೆಲಸನೋ ಫಾರೆಸ್ಟ್ ಕೆಲಸನೋ ಕೊಡಲಿ, ಕಾಡಿನಿಂದಾನೆ ತಾನೇ ಆನೆಯಿಂದಾನೆ ತಾನೇ ಸತ್ತಿದ್ದು, ಕೊಡಲಿ. ಏನು ಕಷ್ಟ ಇವರಿಗೆ? ಬೇರೆಯವರಿಗೆ ಕೊಡ್ಲಿಕ್ಕೆ ಆಗ್ತದೆ ಇವರಿಗೆ, ಯಾಕೆ ಇಲ್ಲಿ ಆನೆ ತುಳಿತದಿಂದ ಆದವರಿಗೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ? ಇದನ್ನು ಆಮೇಲೆ ಇಲ್ಲಿರೋರು ಕೇಳ್ತಾ ಇದ್ದಾರೆ, ನಮ್ಗೆ ರಿಹ್ಯಾಬಿಟೇಷನ್ನಿಗೆ ದುಡ್ಡು ಕೊಡಿ, ನಾವು ಹೋಗ್ತೀವಿ ಅಂತ. ರಿಹ್ಯಾಬಿಟೇಷನ್ ನನ್ನ ಅಧಿಕಾರದ ನಂತರ ಯಾರೊಬ್ಬರಿಗೂ ಒಂದು ಗುಂಟೆಗೆ ರಿಹ್ಯಾಬಿಟೇಷನ್ ದುಡ್ಡು ಕೊಡಲಿಲ್ಲ ಇವರು. ರಿಹ್ಯಾಬಿಟೇಷನ್ ಕೊಟ್ಟು ಕಳಿಸಿ ನೀವು, ಅವರಿಗೆ ಅಟ್ರಾಕ್ಟಿವ್ ಸ್ಕೀಮ್ ಡೆವಲಪ್ ಮಾಡಿರಿ, ನಿಮ್ಮ ಹತ್ರ ನಾವು ಬರೋದೇ ಇಲ್ಲಲ್ಲ, ನೀವು ದುಡ್ಡು ಕೊಡೋದೂ ಇಲ್ಲ ಹೊರಗೆ ಹೋಗೋಕ್ಕೆ. ಹಾಗಂತೇಳಿ ಇಲ್ಲಿ ತುಳಿದು ಸಾಯಿಸ್ಕೊಬೇಕಾದ ಪರಿಸ್ಥಿತಿ ಇದೆ. ಮನೇಲಿದ್ದರೆ ಆನೆ ತುಳಿದು ಸಾಯಿಸ್ತವೆ, ರಸ್ತೆಗೆ ಹೋದರೆ ಗುಂಡಿ ಬಿದ್ದು ಸಾಯಿಸ್ತೀವಿ, ಹಾಸ್ಟೆಲಿಗೆ ತಗೊಂಡೋಗಿ ಮಕ್ಕಳನ್ನ ಬಿಟ್ಟರೆ ಹಾಸ್ಟೆಲಲ್ಲಿ ಮಕ್ಕಳು ಸಾಯ್ತಾರೆ. ಎಲ್ಲಿ ರಕ್ಷಣೆ ಇದೆ? ಈ ಕಾನ್ಸ್ಟಿಟ್ಯೂನ್ಸಿ ಒಳಗಡೆ ಸ್ಕೂಲ್ ಮುಗಿಸ್ಕೊಂಡು ರಸ್ತೆ ಮೇಲೆ ಹೋಗ್ತಾ ಇದ್ದರೆ ಮರಕ್ಕೆ ಕಟ್ಕೊಂಡು ಹೊಡಿತಾರೆ. ಇದು ಸೇತುವೆ ದಾಟ್ತಾ ಸಾಯ್ತಾರೆ. ಸೇತುವೆ ಮೇಲೆ ಅದಕ್ಕಿನ್ನೂ ಇದಾಗಲಿಲ್ಲ, ಇನ್ನೂ ಪ್ಯಾರಾಪಿಟ್ ಕಟ್ಟೋಕ್ಕಾಗಲಿಲ್ಲ. ಈ ದುರವ್ಯವಸ್ಥೆಯನ್ನು ಶೃಂಗೇರಿ ಕ್ಷೇತ್ರದಲ್ಲಿ ಆಡಳಿತ ವ್ಯವಸ್ಥೆ ಕುಸ್ತೋಗಿದೆ. ಈ ಆಡಳಿತ ವ್ಯವಸ್ಥೆ ಕುಸ್ತೋಗಿದ್ದಕ್ಕೆ ನಗ್ತಾರ್ರೀ. ನೀವು ಚೆಕ್ ಕೊಡ್ಬೇಕಾದ್ರೆಲ್ಲ ನೋಡಬೇಕು, ಒಂದು ಸಾವಿನ ಮನೆ ಚೆಕ್ ಕೊಡ್ಬೇಕಾದ್ರೆ ನೀನು ಬಾ ನೀನು ಬಾ, ಏನು ಮದುವೆ ಮನೆ ಚೆ ಇದು ಮೈಮುಟ್ಟು ಕೊಟ್ಟಂಗೆ ನಗ್ತಾರೆ. ಆತ್ಮದ ಒಳಗಡೆಯಿಂದ ಭಾವನೆಗಳು ಬರಬೇಕು, ಆಗಷ್ಟೇ ಹೋರಾಟ ನಡೆಯೋಕ್ಕೆ ಸಾಧ್ಯ. ನೋಡಿ, ನಾನು ನನಗೆ ಗೊತ್ತಾಗಿದ್ದೆ ಒಂಬತ್ತು ಮುಕ್ಕಾಲಿಗೆ, ಬೆಳಿಗ್ಗೆ ಹತ್ತು ಗಂಟೆಯಿಂದ ಕಾರಲ್ಲಿ ಕೂತೀನಿ, ಇಲ್ಲಿಗೆ ಬರೋಕ್ಕೆ ಇಷ್ಟು ಗಂಟೆ ತಗೊಂಡಿದೆ. ರಸ್ತೆ ಗುಂಡಿ, ಇದು ಗುಂಡಿ ಅಲ್ಲ ರೀ ಇದು, ಇದನ್ನ ಈ ಗುಂಡಿಯಲ್ಲಿ ರಸ್ತೆ ಇರೋದು, ರಸ್ತೆಯಲ್ಲಿ ಗುಂಡಿ ಇಲ್ಲ. ಆ ಮುಚ್ಚೋಕೆ ಬಂದಿರೋ ದುಡ್ಡೇನು ಮಾಡಿದ್ರಿ? ಒಂದು ನಾನು ಅವ್ರಿಗೊಂದು ಪ್ರಶ್ನೆನ ಗಂಭೀರವಾಗಿ ಕೇಳಿದ್ದೀನಿ, ನಿಮ್ಮ ಅವಧಿಯಲ್ಲಿ ಬಂದಿರೋ ಹಣ ಎಷ್ಟು, ನೀವು ಬಿಡುಗಡೆ ಏನೇನಕ್ಕೆ ಮಾಡಿದ್ದೀರಿ ಅಂತೇಳಿ ಒಂದು ಪಟ್ಟಿ ಬಿಡುಗಡೆ ಮಾಡಿ, ಜನ ಕಲ್ಲಲ್ಲಿ ಹೊಡಿತಾರೆ ನಿಮಗೆ ಅಂತ. ಯಾಕಂತ ಹೇಳಿದ್ರೆ ದುಡ್ಡು ಬಂದಿದೆ, ಕೆಲಸ ಆಗಿಲ್ಲ. ನನಗೆ ಭಾಳ ನೋವಿನಿಂದ ಹೇಳ್ತಾ ಇದ್ದೇನೆ, ಎರಡು ಜನ ಯುವಕರನ್ನ ಕಳ್ಕೊಂಡಿದ್ದೀವಲ್ಲ ನಾವು ಕೆರೆಕಟ್ಟೆನಲ್ಲಿ, ನಕ್ಸಲ್ ಕಾಲದಲ್ಲೇ ಈ ಥರ ಸಾವಾಗಲಿಲ್ಲ.
ಅವಾಗಲೇ ಅದನ್ನು ಕಾಪಾಡ್ಕೊಳ್ಳುವಂಥ ಪ್ರಯತ್ನ ಮಾಡಿದ್ದೀವಿ ನಾವು. ಇವತ್ತು ಈ ಪರಿಸ್ಥಿತಿ ಬಂದ್ಬಿಡ್ತಲ್ಲ, ಯಾರು ಇದು ಕೊಡೋರು? ಅವ್ರ ಮನೆಯವರಿಗೆ ಇಪ್ಪತ್ತು ಲಕ್ಷ ರೂಪಾಯಿ ಮಂಡಕ್ಕಿ ಪುರಿ ಇದ್ದಂಗೆ ರೀ ಅದು. ಮಕ್ಕಳಿದ್ದಿದ್ರೆ ದುಡಿತಿದ್ರು. ಇಪ್ಪತ್ತು ಲಕ್ಷ ದುಡ್ಡು ಕೊಟ್ಟು ಕೂಡಲೇ ಆಗೋದಿಲ್ಲ, ಜೀವಕ್ಕೆ ರಕ್ಷಣೆ ಬೇಕು. ನನ್ನ ಲೆಕ್ಕಾಚಾರದ ಒಳಗಡೆ ತೋಟದಲ್ಲಿರೋ ಗಿಡನೂ ಇಲ್ಲ, ಮನೆಯಲ್ಲಿರೋ ಮಕ್ಕಳು ಇಲ್ಲ, ಹೆಂಗೆ ಬದುಕೋದು? ಮಲೆನಾಡಿನ ಪರಿಸ್ಥಿತಿ ಏನು? ಇದು ನಮ್ಮ ಅತ್ಯಂತ ನೋವಿನಿಂದ, ನಾನೊಬ್ಬ ಇಲ್ಲೇ ಬದುಕೋನಾಗಿದ್ದರಿಂದ ನಾನು ಈ ಪ್ರಶ್ನೆಯನ್ನು ಕೇಳ್ತಾ ಇದ್ದೇನೆ. ನನಗೆ ನಾನು ರಸ್ತೆ ಮೇಲೆ ನೋಡ್ತಾ ಬಂದೆ, ಪೊಲೀಸರೆಲ್ಲ ಈಗ ಊಟ ಮಾಡ್ತಾ ಇದ್ದಾರೆ. ಅವರು ಮನುಷ್ಯರು ರೀ. ನೀವು ಈ ಥರ ಮಾಡ್ಕೊಂಡು ಪೊಲೀಸರನ್ನ ತಗೊಂಬಂದು ಗಾರ್ಡ್ಗಳನ್ನ ತಗೊಂಬಂದು ರಸ್ತೆ ಮೇಲೆ ಹಾಕಿದ್ರೆ ಏನು ಮಾಡ್ತೀರಿ? ಇದು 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 ವ್ಯವಸ್ಥೆ ಅಲ್ಲ ಇದು. ಈ ವ್ಯವಸ್ಥೆಯನ್ನು ಬಲಗೊಳಿಸುವಂಥ ಕಾರ್ಯಕ್ರಮವನ್ನು ಮಾಡಬೇಕು ಸರ್ಕಾರ. ನಮ್ಮ ಶಾಸಕರು ಸೈರನ್ ಹಾಕೋದನ್ನು ನಿಲ್ಲಿಸಿ. ಸೈರನ್ನಿಂದ ನಿಮಗೂ ಏನು ಆನೆ ತುಳಿದೇ ಉಳಿತದೆ ಅಂತ ಅನ್ಕೊಂಬೇಡಿ ಅಂತ. ಏನು ಸೈರನ್ ಹಾಕಿದ್ರೆ ಆನೆ ಓಡ್ತಾವ? ಇಲ್ಲ ಅಲ್ಲ, ಅದಕ್ಕೇನು ಗೊತ್ತಿಲ್ಲ ಅಲ್ಲ. ನಾನು ಮೊನ್ನೆ ಕೇಳಿದ್ದೀನಿ, ನಾನು ಎಸ್ ಪಿ ಕಣೋ ಅಂತ ಹೇಳಿದ್ರೆ, ನಾನು ಡಿ ಸಿ ಕಣೋ ಅಂತ ಹೇಳಿದ್ರೆ ನಾನೇ ಬಿಟ್ಟೋಗಲ್ಲ. ಅವ್ರನ್ನೂ ತುಳಿತದೆ, ಎಲ್ಲರನ್ನೂ ತುಳಿತದೆ. ಹಾಗಾಗಿ ಅವನ್ ಎಲ್ಲಿ ತಗೊಂಡೋಗಿ ಬಿಡಬೇಕು, ಅದಕ್ಕೆ ಏನು ಮಾಡಬೇಕು ನೋಡಿ. ಬೊಮ್ಮಾಯಿ ಕಾಲದಲ್ಲಿ ಒಂದು ನೂರು ಕೋಟಿ ರೂಪಾಯಿ ಕೊಡಿಸ್ತು ನಾವು ಇದಕ್ಕೆ. ನಾನು ಸಕಲೇಶ್ಪುರ ವಿಶ್ವನಾಥ್ ಕುಮಾರಸ್ವಾಮಿ ಎಲ್ಲ ಹೋಗಿ ಕೇಳಿದ್ವಿ, ನೂರು ಕೋಟಿ ಕೊಟ್ಟರು. ಆ ನೂರು ಕೋಟಿ ರೂಪಾಯಿನ ಶೃಂಗೇರಿ ಕ್ಷೇತ್ರಕ್ಕೆ ನೀವೆಷ್ಟು ತಂದ್ರಿ? ನೂರು ಕೋಟಿ ರಾಜ್ಯಕ್ಕೆ ಬಜೆಟಲ್ಲಿ ಇಡ್ತು. ನೀವು ವಿಧಾನಸೌಧದಲ್ಲಿ ಏನು ಮಾತಾಡಿದ್ದೀರಿ? ವಿಧಾನಸೌಧದಲ್ಲಿ ಮಾತಾಡೋದನ್ನೆಲ್ಲ ನಿಂತ್ಕೊಂಡು ಇಲ್ಲಿ ಮಾತಾಡ್ತಾರ್ರಿ. ಇಲ್ಲಿ ಮಾತಾಡೋಕೆ ನಾವೆಲ್ಲ ಸಾಕು, ವಿಧಾನಸೌಧದಲ್ಲಿ ಮಾತಾಡೋಕೆ ಅವ್ರು ಮಾತ್ರ ಬೇಕು. ಆದರೆ ವಿಧಾನಸೌಧದಲ್ಲಿ ಅವ್ರು ಅದನ್ನು ಮಾತಾಡ್ತಾರಾ? ಯಾವ ಥರ ಕೇಳಿದ್ದೀರಾ ನೀವು? ನಾನು ನಿಮಗೆ ಕೇಳ್ತಾ ಇರೋದು, ಕೇಳಿದ್ದೀರಾ? ಈ ವಿಷಾದದಿಂದ, ನೋವಿನಿಂದ ನಾನು ಇದನ್ನು ಹೇಳ್ತಾ ಇದ್ದೇನೆ. ಇದು ಅಂತ್ಯ ಆಗಬೇಕು.
ಈ ಮೂಲಕ ಆದರೂ ಈ ಪುನರ್ವಸತಿಗೆ ಏನು ಕ ಜನ ಇದು ಮಾಡ್ತಿದ್ದಾರೆ, ಇವತ್ತಾದರೂ ಜನ ಸೀರಿಯಸ್ ಆಗಿ ತಗೊಳುತ್ತೆ ಅನ್ನೋಂಥ ಈ ಗೌರ್ಮೆಂಟ್
ನೋಡಿ, ಜನ ಸೀರಿಯಸ್ ಆಗಿ ತಗೊಂಡಿದ್ದಾರೆ.
ಗೌರ್ಮೆಂಟ್
ಇಲ್ಲಿ ಪ್ರಾಬ್ಲಮ್ ಏನಿದೆ, ಜಮೀನಿರೋರಿಗೆ ಖಾತೆ ಇರೋರಿಗೆ ದುಡ್ಡು ಕೊಡ್ತೀವಿ ಅಂತಾರೆ, ಖಾತೆ ಇರೋರು ಹೋಗ್ತಾರೆ. ದುಡಿಯುವ ಕೈಗೆ ಕೆಲಸ ಕೊಡೋನು ಯಾರು? ಖಾತೆ ಇರೋನು. ಕೂಲಿ ಕಾರ್ಮಿಕರಿದ್ದಾರಲ್ಲ, ಅವ್ರದ್ದೇನು ರಿಹ್ಯಾಬಿಟೇಷನ್ನು, ಅವರಿಗೂ ನೀವೇನು ಅಂತ ಹೇಳುವಂಥದ್ದು ಒಂದು ಪ್ಯಾಕೇಜ್ನ ಗಮನಿಸದೇ ಇದ್ದರೆ, ಅವರು ನೂರಾರು ವರ್ಷದಿಂದ ಇದ್ದಾರೆ.
ಅವರು ನೂರಾರು ವರ್ಷಗಳಿಂದ ಇಲ್ಲೇ ಇದ್ದಾರೆ.
ನೀವು ಕೆಲಸ ಕೊಡುವಂಥ ಮಾಲೀಕನ್ನ ಊರು ಬಿಡಿಸ್ಬಿಟ್ರೆ
ಹ್ಞೂ ಕೆಲಸ.
ಹೊಟ್ಟಿಗೇನು ಹೊಟ್ಟಿಗೇನು ಅಂತ ಬೇಕಲ್ಲ. ಹಾಗಾಗಿ ಇದನ್ನು ವೈಜ್ಞಾನಿಕವಾಗಿ ಯೋಚನೆ ಮಾಡಬೇಕು ಮತ್ತು ಹೃದಯ ಇಟ್ಕೊಂಡು ಯೋಚನೆ ಮಾಡಬೇಕು. ಕಾರ್ಮಿಕನಿಗೆ ಏನು ಪ್ಯಾಕೇಜು, ಜಮೀನ್ದಾರನಿಗೆ ಏನು ಪ್ಯಾಕೇಜು, ಇದನ್ನು ಅಟ್ರಾಕ್ಟಿವ್ ಆಗಿ ಕೊಟ್ಟು ಅವ್ರನ್ನ ಬೇರೆ ಕಡೆ ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಟ್ರೆ ಅವ್ರು ಹೋಗೋಕೆ ರೆಡಿ ಇದ್ದಾರೆ ಅವರು. ನೀವು ದುಡ್ಡು ಕೊಡೋಕೆ ರೆಡಿ ಇಲ್ಲ, ಈ ಕಡೆ ಇರೋಕ್ಕೂ ಬಿಡಲ್ಲ. ನಮ್ಗೆ ಈ ಹದಿನೈದು ಇಪ್ಪತ್ತು ಲಕ್ಷ ಬೇಡ, ಈ ದುಡ್ಡುಗಳನ್ನು ಈಗ ಹಾಕೋ ಬದಲು ನೀವು ಆನೆಗಳನ್ನು ಸ್ಥಳಾಂತರಿಸಕ್ಕೆ ಈ ದುಡ್ಡನ್ನು ಹಾಕಿ ಆನೆಗಳನ್ನೇ ತಗೊಂಡೋಗಿ ಆ ಸಕಲೇಶ್ಪುರದ ಕಾಡಿನ ಆಚೆ ಕಡೆ ಇದ್ದವನ್ನ ಅಲ್ಲಿಗೆ ತಗೊಂಡೋಗಿ ಬಿಟ್ಬಿಡಿ. ನೀವು ಗಮನಿಸ್ಕೊಳ್ಳಿ, ನಾ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಸಕಲೇಶ್ಪುರದಿಂದ ಮೂಡಿಗೆರೆಗೆ ಬಂದು ಮೂಡಿಗೆರೆಯಿಂದ ಈಚೆ ಕಡೆಗೆ ಬರ್ತಾ ಇದ್ದಾವೆ. ಸಕಲೇಶ್ಪುರದಿಂದ ಈಚೆಗೆ ಯಾಕೆ ಬರ್ತಾ ಇದ್ದಾವೆ ಆ ಕಾಡಲ್ಲಿದ್ದವು ಅಂದರೆ, ಎತ್ತಿನೊಳೆ ಚಾನಲ್ಲಿನ ಮಧ್ಯದಲ್ಲಿ ನೀವು ಸೇತುವೆಗಳನ್ನು ಮಾಡದೇ ಇರುವಂಥದ್ದೇ ಇದಕ್ಕೆ ಕಾರಣ, ನನ್ನ ಅಭಿಪ್ರಾಯ ಇದು. ಪರಿಹಾರಗನ ಅವರು ಪರಿಹಾರಕ್ಕಾಗಿ ಶಾಸಕರ ಮನೆಗೆ ಹದಿನೈದು ದಿನ ಮುಂಚೆ ಹೋಗಿ ಬಂದಾರೆ. ನೀವು ಟೀ ಕೊಟ್ಟು ತಿಂಡಿ ಕೊಟ್ಟರೆ ಪ್ರಯೋಜನಕ್ಕೆ ಬರಲ್ಲ. ನಿಮ್ಮ ಜವಾಬ್ದಾರಿಯನ್ನು ಅರಿತು ಕ್ಯಾಬಿನೆಟ್ ರ್ಯಾಂಕಿಗೆ ಸೈರನ್ ಮಾತ್ರ ತಿರುಗಿಸಿದ್ರೆ ಪ್ರಯೋಜನ ಇಲ್ಲ. ಕ್ಯಾಬಿನೆಟ್ ರ್ಯಾಂಕಿನ ಸೈರನ್ನನ್ನು ಕೈಬಿಟ್ಟು ಜನರ ಕೆಲಸದ ಕಡೆ ಗಮನ ಹರಿಸಿ ಅಂಥೇಳಿ ನಾನು ನನ್ನ ಒತ್ತಾಯವನ್ನು ಮಾಡ್ತೇನೆ. Yes, thank you.